ಕನಕಗಿರಿ ಉತ್ಸವಕ್ಕೆ ಪೂರ್ವ ಸಿದ್ಧತೆ ಅಧಿಕಾರಿಗಳೊಂದಿಗೆ ಚರ್ಚೆ ಸಚಿವ ಶಿವರಾಜ್ ಎಸ್ ತಂಗಡಗಿ. 8 ವರ್ಷಗಳ ನಂತರ ಕನಕಗಿರಿ ಉತ್ಸವವನ್ನು ಆಚರಿಸಲಾಗುತ್ತಿದ್ದು, ಉತ್ಸವದಲ್ಲಿ ಭಾಗವಹಿಸುವ ಸಾರ್ವಜನಿಕರು, ಕಲಾವಿದರು, ಕ್ರೀಡಾಪಟುಗಳು, ಅತಿಥಿಗಳಿಗೆ ಯಾವುದೇ ಕೊರತೆಯಾಗದಂತೆ ಅಚ್ಚುಕಟ್ಟು ವ್ಯವಸ್ಥೆಯನ್ನ ಮಾಡುವುದರ ಮೂಲಕ ಅದ್ದೂರಿ ಉತ್ಸವ ಆಚರಣೆಗೆ ಅಧಿಕಾರಿಗಳು ಬದ್ಧತೆಯಿಂದ ಕಾರ್ಯನಿರ್ವಹಿಸಿ ಎಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಹಾಗೂ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ಎಸ್ ತಂಗಡಗಿ ಅವರು ಅಧಿಕಾರಿಗಳಿಗೆ ಸೂಚಿಸಿದರು. ಜಿಲ್ಲೆಯ ಕನಕಗಿರಿಯಲ್ಲಿ ಮಾರ್ಚ್ 2 ಮತ್ತು 3ರಂದು ಉತ್ಸವ ನಡೆಯಲಿದೆ. ಈ ಕುರಿತು ಈಗಾಗಲೇ ಸಿದ್ಧತಾ ಕಾರ್ಯಗಳು ಆರಂಭಗೊಂಡಿದ್ದು, ಅಧಿಕಾರಿಗಳಿಗೆ ಸಮಿತಿಗಳ ಮೂಲಕ ಕಾರ್ಯ ಹಂಚಿಕೆ ಮಾಡಲಾಗಿದೆ. ಹಂಚಿಕೆ ಮಾಡಲಾದ ಕಾರ್ಯಗಳನ್ನು ಸಮಿತಿಯಲ್ಲಿರುವ ಎಲ್ಲ ಅಧಿಕಾರಿಗಳು ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಭಾಗವಹಿಸುತ್ತಿದ್ದು, ವ್ಯವಸ್ಥೆಗಳಲ್ಲಿ ಯಾವುದೇ ಕೊರತೆ ಲೋಪ ಉಂಟಾಗದಂತೆ ಎಚ್ಚರ ವಹಿಸಿ ಎಂದು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ಎಸ್ ತಂಗಡಗಿ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ನಲಿನ್ ಅತುಲ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ರತ್ನಂ ಪಾಂಡೆ, ಪೊಲೀಸ್ ವರಿಷ್ಠಾಧಿಕಾರಿ ಯಶೋಧಾ ವಂಟಗೋಡಿ, ಅಪರ್ ಜಿಲ್ಲಾಧಿಕಾರಿ ಸಾವಿತ್ರಿ ಬಿ ಕಡಿ, ಸಹಾಯಕ ಆಯುಕ್ತರಾದ ಕ್ಯಾಪ್ಟನ್ ಮಹೇಶ್ ಮಾಲಗಿತ್ತಿ ಸೇರಿದಂತೆ ಜಿಲ್ಲಾ ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಪೊಲೀಸ್ ಉಪಾಧೀಕ್ಷಕರು, ಊರಿನ ಮುಖಂಡರು ಹಾಗೂ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ಹಾಂ ಸರ್, ಉತ್ಸವ 2 ಮತ್ತು 3 ಈಗ ಇಲಾಖೆಯ ಅಧಿಕಾರಿಗಳ ಜೊತೆಗೆ ನಮ್ಮ DC ಏನು ಚೇಂಜಸ್ ಅಂದರೆ, ಇದೇನು ಮೂರ್ತಿ ಇದೆಯಲ್ಲ, ಇದನ್ನು ಸ್ವಲ್ಪ ದೊಡ್ಡದು ಮಾಡ್ತಾಯಿದ್ವಿ. ಇದು ಒಂದು ಮೂರ್ತಿ ಮಾತ್ರ ಸ್ವಲ್ಪ ದೊಡ್ಡದು ಮಾಡ್ತಾರೆ.
ಬೆಂಗಳೂರಲ್ಲಿ ಮಾಡ್ತೀವಿ.
ಮಾಡ್ತಿದ್ವಿ ಅಂದ್ವಿ, ಟೈಮ್ ಇಲ್ಲ ನಮಗೀಗ ಪ್ರಚಾರ ಮಾಡೋಕೆ. ನಮ್ಗೆ ಇನ್ನೂ ಒಂದು ವಾರ 10 ದಿವಸ ಬೇಕಲ್ಲ, ಅದಕ್ಕೆ ಇವತ್ತು ಮುಗಿಸ್ಬಿಟ್ವಿ. ನಾವೆಲ್ಲ ರೆಡಿ ಮಾಡಿ ಅಲ್ಲಿ ತೊಗೊಂಡೋಗಿ ಸೇಮ್ ಮಾತ್ರ ಮಾಡಿಸ್ಬೇಕಂತ ತಲೆಯಾಗಿತ್ತು. ಟೈಮ್ ಇಲ್ಲ ನಮಗೆ ಇವತ್ತು. ಅದಕ್ಕೆ ಇವತ್ತ 2 ಮತ್ತು 3ನೇ ತಾರೀಕು ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಅಧಿಕಾರಿಗಳು ಸೇರಿ 18 ಸಮಿತಿಯನ್ನು ಮಾಡಿದ್ದಾರೆ. 18 ಸಮಿತಿಯನ್ನು ಮಾಡಿ ಫುಡ್ ಸೆಕ್ಷನ್ನು, ಟ್ರಾನ್ಸ್ಪೋರ್ಟು ಮತ್ತು ವೈದ್ಯಕೀಯ, ಕ್ರೀಡಾ, ಸ್ಟೇಜು, ಊಟದ್ದು, ಹಾರದ್ದು ಎಲ್ಲವೂ ಸೇರಿ ಒಟ್ಟು 18 ಸಮಿತಿಯನ್ನು ಮಾಡಿದ್ದೀವಿ. 18 ಸಮಿತಿ ಕಾರ್ಯಕ್ರಮ ಇವತ್ತಿಂದ ಪ್ರಾರಂಭ ಆಗುತ್ತೆ. ಅದಕ್ಕೆ 2.5 ಕೋಟಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಕೊಟ್ಟಿದ್ದೀವಿ ಮತ್ತು ಇದರಿಂದ ಪ್ರವಾಸೋದ್ಯಮ ಇಲಾಖೆಯಿಂದ ನಾವು ಪತ್ರ ಬರ್ತೀವಿ. ಅಲ್ಲಿಂದನೂ 1 ಕೋಟಿ ಎಷ್ಟು ಎಷ್ಟು ಕೊಡ್ತಾರೆ ನೋಡೋಣ. ಕೊಡಲಿಲ್ಲ ಅಂದ್ರೆ ನಮ್ಮ ಇಲಾಖೆಯಿಂದಂತೂ ಮಾಡ್ತೀವಿ. ಬಟ್ ಬರೀ ಕೇಳೋದಂತೂ ನಮ್ಮ ಧರ್ಮಕ್ಕೆ ಕೇಳ್ತೀವಿ. ಕೇಳಿ ಇದಿಷ್ಟು ಕಾರ್ಯಕ್ರಮವನ್ನು 2ನೇ ತಾರೀಕು ಮಾಡೋದು. ಮತ್ತು ಅದರ ಜೊತೆಗೆ ಲೋಕಲ್ ಕಲಾವಿದರು ಅವಕಾಶಗಳನ್ನು ಕೊಡ್ತೀವಿ ಮತ್ತು ಬೇರೆ ರಾಜ್ಯದಿಂದ ಬರುವಂಥ ಕಲಾವಿದರಿಗೂ ಅವಕಾಶಗಳನ್ನು ಕೊಡ್ತೀವಿ. ಎಲ್ಲರೂ ಬೇಕು. ಒಬ್ಬರನ್ನೇ ಕಲಾವಿದರನ್ನು ಮಾಡಿದರೆ ಒಂದು ರೀತಿ ಕಷ್ಟದ ಕೆಲಸ ಆಗುತ್ತೆ. ಅದಕ್ಕೆ ಎಲ್ಲರಿಗೂ ಅಂದರೆ ರಾಷ್ಟ್ರೀಯ ಮಟ್ಟದ್ದು, ಅಂತಾರಾಷ್ಟ್ರೀಯ ಮಟ್ಟದ್ದು ಮತ್ತು ರಾಜ್ಯ ನಮ್ಮ ಲೋಕಲ್ ಒಳಗೂ ಅದಕ್ಕೆ ಊರಿನ ಕಲಾವಿದರನ್ನು ಕೊಡ್ತೀವಿ. ಅದ್ರ ಜೊತೆಗೆ ಇಡೀ ಕನಕಗಿರಿ ಸುತ್ತ ಕನಕಗಿರಿ ಸುತ್ತಮುತ್ತಲು ಎಲ್ಲ ಕಡೆ ಲೈಟಿಂಗ್ ಅರೇಂಜ್ಮೆಂಟ್ ಮಾಡಿಸ್ತೀವಿ ಮತ್ತು ಫಲಪುಷ್ಪ ಪ್ರದರ್ಶನ ಇದೆ ತೋಟಗಾರಿಕೆ ಇಲಾಖೆ ಮತ್ತು ಬಸ್ ಅರೇಂಜ್ಮೆಂಟು ಮಾಡಿದ್ದೀವಿ. ಕನಿಷ್ಠ 25 ಬಸ್ಸು ಕ್ಷೇತ್ರ ಕನಕಗಿರಿ ಕ್ಷೇತ್ರಕ್ಕೇ ಎಲ್ಲ ಕಡೆಯಿಂದನೂ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ 2 ದಿವಸವರೆಗೂ ಆ ಬಸ್ಸನ್ನು ಲೀಸ್ ತೊಗೊಂಡು ಇದನ್ನು ತೊಗೊಂಡು ಬಾಡಿಗೆ ತೊಗೊಂಡು ರೆಂಟ್ ತೊಗೊಂಡು 25 ಬಸ್ಸನ್ನು ಎಲ್ಲ ಕಡೆ ಎಲ್ಲ ಹಳ್ಳಿಗೂ ಕವರ್ ಮಾಡೋ ರೀತಿಯೊಳಗೆ ಮತ್ತು ಬೇರೆ ಬೇರೆ ತಾಲೂಕಿನಿಂದನೂ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ವಿಶೇಷವಾಗಿ ಕನಕಗಿರಿ ಉತ್ಸವಕ್ಕಂತಲೇ ವಿಶೇಷ ಬಸ್ಸು ಅಂತ ಎಲ್ಲ ತಾಲೂಕಿಂದನೂ ಬರುವಂಥ ವ್ಯವಸ್ಥೆ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿದ್ವಿ. 2 ದಿವಸ ಊಟದ ವ್ಯವಸ್ಥೆಯನ್ನು ಮಾಡಿದ್ವಿ. ಆಮೇಲೆ 27, 28, 29, 27ನೇ ತಾರೀಕಿಗೆ ಮಧ್ಯಾಹ್ನ 3 ಗಂಟೆ ಮೇಲೆ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಒಂದು ಟೀಮು ಮತ್ತು ಪತ್ರಕರ್ತರು ಒಂದು ಟೀಮು, ಅದನ್ನು ಕ್ರಿಕೆಟನ್ನು ಆಡೋಂಥ ಕೆಲಸವನ್ನು ಮಾಡ್ತೀವಿ. ಎಷ್ಟನೇ ತಾರೀಕಿಗೆ? 27. 28ಕ್ಕೆ ರೆಗ್ಯುಲರ್ ಆಗಿ ಕಬಡ್ಡಿ, ವಾಲಿಬಾಲು, ಕುಸ್ತಿ ಇವೆಲ್ಲ ಪ್ರಾರಂಭ ಮಾಡ್ತೀವಿ. ಎಷ್ಟು? 28, 29, 21 ವಾಲಿಬಾಲ್ನ ಒನಲು ಬೆಳಕಿನ ಆಟ ಆಡಿಸ್ಬೇಕು ಅಂತ ಏನೋ ಹೇಳ್ತಾ ಇದ್ದಾರೆ, ಅದನ್ನು ನೋಡ್ತಾ ಇದ್ದೀವಿ. 21ನೇ ತಾರೀಕಿಗೆ ನಮ್ಮದು ಮ್ಯಾರಥಾನ್ ಬೆಳಗ್ಗೆ, ಅದನ್ನು ಜಾಗ ಫಿಕ್ಸ್ ಮಾಡ್ತಾ ಇದ್ದೀವಿ. ಮ್ಯಾರಥಾನ್ 1ನೇ ತಾರೀಕಿಗೆ. 2ನೇ ತಾರೀಕು ಬೆಳಗ್ಗೆ ಕಲಾವಿದರ ತಂಡದ ಮುಖಾಂತರ ಈ ಕನಕಾಚಲಪತಿಯ ಮೂರ್ತಿನ ಇದನ್ನು ಓದ್ಸತ್ತೆ ಹೆಂಗ ಕಲ್ಮಠದಿಂದ ಆದರೆ ಇದು ರೋಡ್ ರೆಡಿ ಆದರೆ ಕಲ್ಮಠದಿಂದನೇ ತರ್ತೀವಿ, ಇಲ್ಲಾಂದ್ರೆ ಮೊನ್ನೆ ಮೀಟಿಂಗ್ದೊಳಗೆ ಹೇಳಿದಂಗೆ ಅಂಬೇಡ್ಕರ್ ಸರ್ಕಲಿಂದ ತರುವ ವಾಲ್ಮೀಕಿ ಸರ್ಕಲ್ಗೆ ಈ ಕಡೆ ದೇವಸ್ಥಾನಕ್ಕೆ ಬರುವಂಥದ್ದು. ಅದು ಒಂದು 2ನೇ ತಾರೀಕು ಬೆಳಗ್ಗೆ. ಸಾಯಂಕಾಲ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬರ್ತಾರೆ. ಆ ಕಾರ್ಯಕ್ರಮ ಉದ್ಘಾಟನೆಗೆ, ಆ ಕಾರ್ಯಕ್ರಮ ಉತ್ಸವದ ಉದ್ಘಾಟನೆ ಮಾಡ್ತೀವಿ. 3ನೇ ತಾರೀಕು ಬೆಳಗ್ಗೆ ಬಂಡಿ, ಏನೋ ರೈತರ ಒಂದು ಬಂಡಿ ಉತ್ಸವ ಅಂದ್ರೆ ನೂರಾರು ಬಂಡಿಗಳು ಬರ್ತಾವೆ, ಅದ್ರದ್ದೊಂದು ಮೆರವಣಿಗೆಯನ್ನು ಮಾಡಿಸ್ತೀವಿ. ಅದು ಒಂದು ಮೆರವಣಿಗೆಯನ್ನು ಮಾಡ್ತೀವಿ. ಅದಾದಮೇಲೆ ಮತ್ತೆ ಸಮಾರೋಪ 3ನೇ ತಾರೀಕಿಗೆ ಸಾಯಂಕಾಲ. ಇಷ್ಟು ಕಾರ್ಯಕ್ರಮವನ್ನು ನಾವು ರೆಡಿ ಮಾಡಿದ್ದೀವಿ. ಯಾರ್ಯಾರು ಕಲಾವಿದರು ಬರ್ತಾರೆ ಅನ್ನೋದನ್ನ ಆಮೇಲೆ ಹೇಳ್ತೀನಿ. ಈ ಸದ್ಯ ಅದನ್ನು ಟೈಮ್ ತೊಗೊತೀವಿ, ಆಮೇಲೆ ಹೇಳ್ತೀನಿ. ಸ್ವಲ್ಪ ಆದಷ್ಟು ಸಾಧ್ಯ ಇದ್ದಷ್ಟು ಒಳ್ಳೊಳ್ಳೆ ಕಲಾವಿದರು ಸಿದ್ದರಾಮಯ್ಯ ಸಾಹೇಬ್ರನ್ನ ಕರಿತಾ ಇದ್ವಿ, DCM ಅವ್ರನ್ನ ಕರಿತಾ ಇದ್ದೀವಿ, SK ಪಾಟೀಲ್ರನ್ನು ಕರಿತಾ ಇದ್ದೀವಿ, ಎಲ್ಲ ಸಚಿವ ಸಂಪುಟದ ಎಲ್ಲ ಸದಸ್ಯರನ್ನು ಕರಿತೀವಿ. ವಿರೋಧ ಪಕ್ಷದವ್ರು ಏನಿಲ್ಲ, ಸಚಿವ ಸಂಪುಟದವ್ರನ್ನ ಕರಿತೀವಿ. ಮತ್ತೆ ಯಾಕೆ ಅವ್ರನ್ನ ಕರಿತೀವಿ?
ಮೇನ್ ರೋಡ್ಗಳನ್ನು, ಸುತ್ತಮುತ್ತ ರೋಡ್ಗಳನ್ನು ಡಾಂಬರೀಕರಣ ಮಾಡೋಂಥದ್ದನ್ನು ಅವೆಲ್ಲ ಈಗಾಗಲೇ ಕೊಟ್ಟಿದ್ದೀವಿ. ಅದರದ್ದು ದುಡ್ಡನ್ನು ಕೊಡ್ತಾ ಇದ್ದೀವಿ. ಅವನಿಗೆ ಆ ಕೆಲಸವನ್ನು ಮಾಡಿಸಿ. ಆಮೇಲೆ ಇಡೀ ಊರು ಸುತ್ತನೂ, ಊರಿನ ಸುತ್ತನೂ ಒಂದು ಝೀರೋ ಲೈಟ್ಸ್, ಲೈಟಿಂಗ್ ಅಲಂಕಾರ. ನನ್ನ ತಲೆಯಾಗ ದಸರಾದೊಳಗೆ ಏನು ಮಾಡಿದ್ರೆ ಅದು ಅಷ್ಟು ಮಾಡೋಕ್ಕಾಗಲ್ಲ, ಅದ್ರಕ್ಕಿಂತ ಸ್ವಲ್ಪ ಒಂದು ನಾಲ್ಕನೇ ಭಾಗ ಆದ್ರೂ ಮಾಡೋಣ ಅಂತ ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ.
ವಿದ್ಯುತ್ ಅಲಂಕಾರ. ಮೈಸೂರು.
ಏನಾಗುತ್ತೆ ನೋಡೋಣ.
ಆಮೇಲೆ ಸರ್
ಐತಿಹಾಸಿಕ ಸ್ಮಾರಕಗಳಿಗೆ ವಿದ್ಯುತ್ ದೀಪ ಅಲಂಕಾರ.
ಎಲ್ಲ ಸರ್, ಲಾಸ್ಟ್ ಟೈಮ್ ಮೀಟಿಂಗ್ನಾಗ ಒಂದು ಇದು ಹೇಳಿದ್ರಿ ಸರ್, ಭರವಸೆ ಕೊಟ್ಟಿದ್ರಿ.
ಅವೆಲ್ಲ ಮಾಡ್ತೀವಿ.
ಅದು ಇದ್ರ ಸರ್, ಡ್ರೋನ್ ಮುಖಾಂತರ.
ಅದನ್ನು ತಲೆಯಾಗಿದೆ, ಅದನ್ನು ಮಾತಾಡಿದ್ದೀವಿ.
500 ಡ್ರೋನ್ಸ್.
ಹ್ಞೂ ಸರ್.
ಅವನು ಎಷ್ಟು ಸಾಧ್ಯದೋ ಹೊಸ ಹೊಸ ಕಾರ್ಯಕ್ರಮಗಳನ್ನು ಎಲ್ಲವೂ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಆಮೇಲೆ ಹೆಲಿಕಾಪ್ಟ್ರು, ಇದು ಅದಕ್ಕೊಂದು ಹೊಸ ಹೆಸರು ನಮ್ಮ DC ಇಡ್ತಾರೆ. ಹೆಲಿಕಾಪ್ಟ್ರನ್ನು ನಮ್ಮ ಜನರಿಗೆ ತೋರಿಸ್ಲಿಕ್ಕೆ, ಐತಿಹಾಸಿಕ ಪ್ಲೇಸ್ಗಳನ್ನು ತೋರಿಸ್ಲಿಕ್ಕೆ, ಕೆರೆ ಇವೆಲ್ಲ ಏನೇನು ಪ್ಲಾನ್ ಅದು ಅವರೆಲ್ಲ ಬರ್ತಾರೆ, ಅವ್ರು ಬಂದು ಅದನ್ನು ಪ್ಲಾನ್ ಮಾಡ್ತಾರೆ.
ಐತಿಹಾಸಿಕ ಪ್ಲೇಸ್ಗಳನ್ನು.
ಅದು ಪ್ರೈಸ್.
ಅದಕ್ಕೆ ರೇಟನ್ನು ಫಿಕ್ಸ್ ಮಾಡೋಕ್ಕಾಗೈತೆ. ಭಾಳ ಕಡಿಮೆ ರೇಟ್ ಅಂತಂದ್ರೆ ಅದು ಆಗಲ್ಲ.
ಕಡಿಮೆ.
ಅವ್ರು ಏನು ರೇಟ್.